Hi guys, welcome back to our Vidhwani YouTube channel. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಮಾಡಿರೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ಇತ್ತೀಚೆಗೆ ಒಂದು ಎರಡು ವೀಡಿಯೋ ಮಾಡಾಕಿದ್ದೆ, ಬತ್ತಿದು, ದೇವರ ದೀಪಕ್ಕೆ ಹಚ್ಚೋದು ಬತ್ತಿ ಬಗ್ಗೆ ಮಾಡೋಕ್ಕಿದ್ದೆ. ಅದು ಎಲ್ಲರೂ ಇಂಟ್ರೆಸ್ಟು ತೋರಿಸಿದ್ದೀರಾ ಆ್ಯಂಡ್ thank you. ಹಾಗೆ ಅದೇ ಥರ ಮಾಡ್ಕೊಂಡು ಹೋಗ್ತೀನಿ. ನನ್ನ ಡೈಲಿ ವ್ಲಾಗ್ಸು ಮಾಡ್ತೀನಿ. ಬಟ್ ಇವಾಗ ನನ್ನ ಹೆಂಡತಿ ಇಲ್ಲ, ಊರಿಗೆ ಹೋಗಿದ್ದಾರೆ. ಅದಕ್ಕೆ ಅವ್ರು ಬಂದ ತಕ್ಷಣ ಸ್ಟಾರ್ಟ್ ಮಾಡ್ತೀನಿ ವ್ಲಾಗ್ಸ್ ಮಾಡೋಕ್ಕೆ. ಇವಾಗ ದೇವ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ವಲ್ಪ. ಆ್ಯಂಡ್ ಬನ್ನಿ, ಇವತ್ತು ಯಾವ್ದು ಹೇಳ್ಕೊಡ್ತಾರೆ ನೋಡೋಣ ನಮ್ಮಮ್ಮ. Let's go.
ಮಾ
ಏನಪ್ಪ?
ನಿನ್ನೆ ವೈಕುಂಠ ಬತ್ತಿ ಮಾಡಿದ್ದಲ್ಲ, ಅದನ್ನು ಎಲ್ಲರೂ ಚೆನ್ನಾಗಿ ಆಗಿದೆ ಅಂತ ಹೇಳಿದ್ರು, ಚೆನ್ನಾಗಿ ಅರ್ಥ ಆಗಿದೆ ಅಂತೆ.
ಹೌದು. ಹೌದಾ? ಹ್ಞೂ,
ಮತ್ತು ಇವತ್ತೊಂದು ಯಾವುದಾದ್ರೂ ಇವಾಗ ಯಾವ್ದು ಮಾಡ್ತಾಯಿದ್ದೀಯ ಅದನ್ನು ಬಿಟ್ಟು ಬೇರೆ ಯಾವುದಾದ್ರೂ ನಿನ್ನೆ ಹೇಳದೇ ಇರೋದು ಬೇರೆ ಬತ್ತಿ ಇದ್ದರೆ ಹೇಳ್ಕೊಡು.
ಆಯಿತು. ಇವತ್ತು ನಾನು ದ್ವಾದಶಿ ನಾಮ ಬತ್ತಿಗಳು ಅಂತ ಮಾಡ್ತಾ ಇದ್ದೀನಿ.
ಹ್ಞೂ
ಅದು ಚಾತುರ್ಮಾಸದಲ್ಲಿ ಒಟ್ಟು ಎಂಟು ದ್ವಾದಶಿ ಬರ್ತಾವೆ.
ಹ್ಞೂ
ಆಮೇಲೆ ನಾವು ಲಾಸ್ಟಿಗೆ ಯಾವ ದ್ವಾದಶಿ ದ್ವಾದಶಿ ಇದನ್ನು ಮುಗಿಸ್ಬೇಕಂದ್ರೆ ತುಳಸಿ ದ್ವಾದಶಿ ದಿವಸ, ಕಾರ್ತಿಕ ದ್ವಾದಶಿ ತುಳಸಿ ಲಗ್ನ ಆಗ್ತಲ್ಲ, ಅವತ್ತಿನ ದಿವಸ ಇದನ್ನು ನಾವು ಸಮರ್ಪಣೆ ಮಾಡಿ ಅವಾಗ ಲಾಸ್ಟಿಗೆ ದಾನ ಕೊಡೋದು ಹೇಳ್ತೀನಿ.
ಹ್ಞೂ
ಈ ಬತ್ತಿ ಹೆಂಗೆ ಮಾಡ್ಬೇಕಂದ್ರೆ ಈ ಥರ ಹತ್ತಿ ಇರ್ತದಲ್ಲ, ಈ ಥರ ಹತ್ತಿ ಇದ್ದಿದ್ದು ತೊಗೊಂಡು ಇದರಲ್ಲಿ ಸಣ್ಣ ಸಣ್ಣ ದಪ್ಪ ಇದು ಮಾಡಿಬಿಟ್ರೆ ದಪ್ಪ ಭಾಳ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದ್ರೊಳಗೆ ಹಿಂಗೆ ಸೀಳ್ಬೇಕು. ಸೀಳಿ ಈ ಥರ ಮಾಡಿಕೊಂಡು ಇದರಲ್ಲಿ ಗೆಜ್ಜೆ ಮಾಡ್ಕೋಬೇಕು. ಹಿಂಗೆ ಹಿಂಗೆ
ಹಾಂ
ಈ ಥರ ಗೆಜ್ಜೆ ಮಾಡ್ಕೋಬೇಕು. ಈ ಥರ ಈ ಥರ
ಹ್ಞೂ ಹ್ಞೂ
ಈ ಥರ ಗೆಜ್ಜೆ ಮಾಡಿಕೊಂಡು ಆಮೇಲೆ ಈ ಥರ ಏನು ಗೆಜ್ಜೆ ಇರತ್ತಲ್ಲ ಇದು, ಈ ಗೆಜ್ಜೆ ಮೂರು ಸೇರಿಸ್ಬೇಕು.
ಹ್ಞೂ
ಒಂದು, ಎರಡು, ಮೂರು,
ಹಾಂ
ಈ ಥರ ಬರ್ತದೆ. ಇದನ್ನು ಮತ್ತೆ ಇವು ಏನು ಗೆಜ್ಜೆ ಮಾಡಿ ಇಟ್ಕೊಂಡಿರ್ತೀವಲ್ಲ ಅವನು ಮೂರು ತೊಗೋಬೇಕು.
ಹ್ಞೂ ಹಾಂ
ಒಂದು, ಎರಡು, ಮೂರು. ಇವು ಮೂರು ಈ ಥರ ಸೇರಿಸಿ ಇಲ್ಲಿ ಹೂಬತ್ತಿ ಏನು ಮಾಡ್ತೀವಲ್ಲ ಆ ಥರ ಇಲ್ಲಿ ಹತ್ತಿ ಹಚ್ಚಿ ಇಲ್ಲಿ ತಿರುಗ್ಬೇಕು. ಹಿಂಗೆ ಮಾಡ್ಕೊಂಡಿರ್ತೀವಲ್ಲ ಇದೇ ಥರ ನಾವು ಹನ್ನೆರಡು ಬತ್ತಿ ತೊಗೋಬೇಕು.
ಹ್ಞೂ ಹ್ಞೂ
ಹನ್ನೆರಡು ಬತ್ತಿ ತೊಗೊಂಡು ಒಂದ್ರಾಗ ಆರು, ಒಂದ್ರಾಗ ಆರು, ಹಿಂಗೆ ಎರಡು, ಒಂದರಲ್ಲಿ ಆರು, ಒಂದರಲ್ಲಿ ಆರು ಇದು ತೊಗೊಂಡು ಇದ್ರ ಹೆಸರೇ ದ್ವಾದಶಿ ನಾಮ ಬತ್ತಿಗಳು ಅಂತ.
ಹ್ಞೂ ಹಾಂ ಹಾಂ ಹ್ಞೂ ದ್ವಾದಶ.
ದ್ವಾದಶಿ ನಾಮ ಅಂದ್ರೆ ದ್ವಾದಶಿ ಅಂದ್ರೆ ಹನ್ನೆರಡು.
ಹ್ಞೂ ಹ್ಞೂ
ಇವು ಹನ್ನೆರಡು ಬತ್ತಿಗಳನ್ನ ಇವು ಹನ್ನೆರಡು ಬತ್ತಿಗಳನ್ನ ಏನು ಮಾಡ್ಬೇಕಂದ್ರೆ ದ್ವಾದಶಿ ಸಾಯಂಕಾಲ
ಹ್ಞೂ
ಉಷಕಾಲ ಅಂದ್ರೆ ಸಾಯಂಕಾಲ ಐದರಿಂದ ಆರೂವರೆ ಒಳಗೆ ನಾವೇನದ ಎರಡು ನಿಮ್ಗೆ ಯೋಕ್ತಾನುಸಾರವಾಗಿ ತುಪ್ಪ ಇದ್ದರೆ ತುಪ್ಪದಲ್ಲಿ ಎದ್ದಿ ಒಂದು ಒಂದು ನೀಲಂಜನದಲ್ಲಿ, ಇನ್ನೊಂದು ತುಪ್ಪದಲ್ಲಿ ಎದ್ದಿ ಒಂದು ನೀಲಂಜನದಲ್ಲಿ, ಎಣ್ಣೆ ಒಳಗೂ ಹಾಕ್ಬೋದು.
ಹ್ಞೂ ಇಲ್ಲ ಅಂದರೆ ಎಣ್ಣೆ ಒಳಗೆ ಅದು ಹಾಕ್ಬೋದು. ಹಾಂ.
ಆಮೇಲೆ ಇದಕ್ಕೆ ಅರ್ಶಿನ ಕುಂಕುಮ ಇರಿಸ್ಬೇಕು, ಮಂತ್ರಾಕ್ಷತೆ ಹಾಕಬೇಕು, ಸಂಕಲ್ಪ ಮಾಡ್ಕೋಬೇಕು.
ಹ್ಞೂ ಹ್ಞೂ
ನಿಮ್ಮ ಗಂಡಂದ್ರ ಕೈಲಿ ಸಂಕಲ್ಪ ಮಾಡಿಸ್ಕೊಂಡು ಒಟ್ಟು ಎಂಟು ಚಾತುರ್ಮಾಸದಾಗ ಎಂಟು ಏಕಾದಶಿ ಬರ್ತಾವೆ.
ಹ್ಞೂ
ನಾವು ಮಾಡೋದು ಕಾರ್ತಿಕ ಏಕಾದಶಿವರೆಗೂ ಇದನ್ನು ಮಾಡ್ಬೇಕು ವ್ರತ.
ಹಾಂ ಹಾಂ
ಲಾಸ್ಟಿಗೆ ನಾವು ಕಾರ್ ತುಳಸಿ ಮದುವೆ ದಿವಸ ಅದನ್ನು ನಾವು ಮುಗಿಸ್ಬೇಕು ಅದನ್ನು.
ಹಾಂ.
ಅವತ್ತಿನ ದಿವಸ ದಂಪತಿ ಕರೆದು ಅವರಿಗೆ ಸೀರೆ ಧೋತ್ರ ಪಂಚ ಅಂತಿರಲ್ಲ, ಬೆಂಗಳೂರು ಕಡೆ ಎಲ್ಲ ಪಂಜ ಅಂತಾರೆ.
ಹ್ಞೂ ಹ್ಞೂ ಪಂಚೆ ಪಂಚೆ ಧೋತ್ರ.
ಹಾಂ, ಸೀರೆ ಪಂಜ ಕೊಟ್ಟು ದೋ ಅದು ಕೊಟ್ಟು ನೀಲಂಜನ, ಅದೇ ಬೆಳ್ಳಿದಾದ್ರೆ ಬೆಳ್ಳಿದು, ಹಿತ್ತಾಳೆದಾದ್ರೆ ಹಿತ್ತಾಳೆದು ದಂಪತ್ ಮನೆಗೆ ಕರೆದು, ಆದರೆ ದಂಪತ್ ಊಟಕ್ಕೆ ಹಾಕಿನೂ ನೀವು ಮಾಡ್ಬೋದು ನಿಮ್ಮ ಯೋಕ್ತಾನುಸಾರ.
ಹ್ಞೂ ಹಿತ್ತಾಳಿದು. ಹ್ಞೂ
ಮನೆಯಲ್ಲಿ ಆದರೆ ಆಗಿಲ್ಲಪ್ಪ ನಾವು ಮಠಕ್ಕೆ ಹೇಳ್ತೀವಿ ಅಂದ್ರೆ ಮಠಕ್ಕೂ ಹೇಳ್ಬೋದು.
ಹ್ಞೂ
ಅದು ಆಗಿಲ್ಲಪ್ಪ ಅಂದರೆ ಏನಾದರೂ ಒಣ ಸಾಹಿತ್ಯ ಅಂತ ನಮ್ಮ ಕಡೆ ಅಂತಾರೆ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ.
<laughs>
ಅಕ್ಕಿ, ಬೇಳೆ, ಬೆಲ್ಲ ಇವೆಲ್ಲ ಕೊಟ್ಟು ಧಾನ್ಯಗಳನ್ನೆಲ್ಲ ಕೊಟ್ಟು ದಂಪತಿ ಕೂಡಿಸಿ ಅವರಿಗೆ ಬ್ರಾಹ್ಮಣನ ಕಾಲು ತೊಳೆದು ನೀವೆಲ್ಲ ಅದನ್ನು ಅವನಿಗೆ ದಾನ ಕೊಟ್ಟು ನಮಸ್ಕಾರ ಮಾಡಿ ಅವರಿಂದ ನೀವು ಆಶೀರ್ವಾದ ತೊಗೋಬೋದು.
ಧಾನ್ಯಗಳು. ಹ್ಞೂ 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 ಈಗ ಇದು ಇದು ಮಾಡೋದ್ರಿಂದ ಏನು ದ್ವಾದಶಿ?
ಇದು ಏನಂದ್ರೆ ಚಾತುರ್ಮಾಸದಲ್ಲಿ ವಿಶೇಷ ಇದು. ಅದೇ ಇದು ಮಾಡೋದ್ರಿಂದ ಮನೆಗೆಲ್ಲ ಒಳ್ಳೇದಾಗತ್ತೆ, ಆರೋಗ್ಯಕ್ಕೆ ಪ್ರತಿಯೊಂದಕ್ಕೂ ಇದು ದ್ವಾದಶಿ ನಾಮ ಬತ್ತಿ ಅಂದರೆ ನಮಗೆಲ್ಲ ಅದಕ್ಕೂ ಅಂದರೆ ಇದನ್ನ ಎಲ್ಲಿ ಹಚ್ಬೇಕಂದ್ರೆ ತುಳಸಿ ಮುಂದೆ ಹಚ್ಬೇಕು.
ಹ್ಞೂ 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 ಹಾಂ.
ಹೊರಗಡೆ ತುಳಸಿ ಕಟ್ಟೆ ಮುಂದೆ ಐದರಿಂದ ಆರೂವರೆ ಒಳಗೆ ಈ ಬತ್ತಿಗಳನ್ನು ನಾವು ಹಚ್ಬೇಕು.
ತುಳಸಿ ಕಟ್ಟೆ ಮುಂದೆ. ಹಾಂ ಹಾಂ.
ತುಳಸಿ ಮುಂದೆನೇ ಹಚ್ಬೇಕು ಇದನ್ನು ಬತ್ತಿ, ಮತ್ತೆಲ್ಲೂ ಹಚ್ಲಿಕ್ಕೆ ಬರಂಗಿಲ್ಲ.
ಸರಿ.
ಹಾಂ, ಇದು ಮಾಡೋದ್ರಿಂದ ಎಲ್ಲ ಚಲೋ ಆಗ್ತದೆ.
ಹ್ಞೂ
ಪ್ರತಿ ಅಂದ್ರೆ ನೀವು ಇದನ್ನು ಮಾಡ್ಕೊಂಡು ಹೋಗ್ರಿ, ಎಲ್ಲ ಒಳ್ಳೇದಾಗ್ತದೆ. ಆಮೇಲೆ ನಮ್ಗೆ ಅದು ಏನು ಅನ್ನೋದು ನೀವು ಹೇಳ್ರಿ ರಿಸಲ್ಟ್.
ಸರಿ. ಅಮ್ಮ, ಹಂಗೆ ತುಳಸಿ ಕಟ್ಟೆ ಅಂದಾಗ ಒಂದು ನೆನಪಾಯ್ತು, ನೀನು ತುಳಸಿ ಕಾಷ್ಟದಿಂದ ಬತ್ತಿ ಮಾಡ್ತಿದ್ಯಲ್ಲ, ಹಾಂ, ಅದು ಒಂದು ಸ್ವಲ್ಪ ಹೇಳ್ಕೊಡು, ಹೆಂಗೆ ಮಾಡೋದದು?
ಹಾಂ, ಏನಪ್ಪ? ಹ್ಞೂ, ಹೌದು ಮಾಡ್ತೀನಿ, ಈಗೂ ಮಾಡ್ತೀನಿ. ಆಯಿತು, ಸರಿ, ಅದನ್ನು ಹೇಳ್ಕೊಡ್ಬೇಕಾ ಈಗ?
ಎಲ್ರಿಗೂ ಇವಾಗ ಬ ಹತ್ತಿಯಿಂದ ಮಾಡೋದು ಗೊತ್ತಿರ್ತದೆ, ಈ ತುಳಸಿ ಕಾಷ್ಟದಿಂದ ಹೆಂಗದು ಬತ್ತಿ ಮಾಡೋದು ಹೇಳೋದನ್ನು.
ಅದೇ ಸರಿ. ತುಳಸಿ ಕಾಷ್ಟದಿಂದ ಅಂದರೆ ಈ ಥರ ತುಳಸಿ ಕಾಷ್ಟ ತೊಗೋಬೇಕು. ಅಂದರೆ ದೊಡ್ಡ ದೊಡ್ಡ ಇರ್ತಾವೆ, ನಾವು ಕಟ್ ಮಾಡ್ಕೋಬೇಕು ಕಾಷ್ಟ.
ಹಾಂ, ಈ ತುಳಸಿ ಕಾಷ್ಟ. ಹಾಂ
ಇದು ಇದು ಒಟ್ಟು ನಮ್ಗೆ ನಿಮ್ಮ ಸೈಜು ಮಂಗಳಾರತಿ ಬತ್ತಿರತ್ತಲ್ಲ, ಆ ಸೈಜ್ ಕಟ್ ಮಾಡ್ಕೋಬೇಕು.
ಹಾಂ.
ಕಟ್ ಮಾಡ್ಕೊಂಡು ಅದನ್ನು ಹೆಂಗೆ ಮಾಡ್ಬೇಕಂದ್ರೆ ಈ ಥರ ಒಂದು ಕಡ್ಡಿ ಇರುತ್ತಲ್ಲ, ಇದು ಒಂದು ಕಡ್ಡಿ ಇದೆ ಈಗ.
ಹ್ಞೂ ಹೌದು.
ಇದಕ್ಕೆ ನಾವು ಹತ್ತಿ ಸುತ್ಕೋತ ಹೋಗ್ಬೇಕು. ಈ ಥರ ಹಿಡ್ಕೊಂಡು ಈ ಥರ ಸುತ್ಕೋತ ಹೋಗ್ಬೇಕು.
ಹಾಂ.
ಅದು ಆಮೇಲೆ ತುಪ್ಪದಲ್ಲಿ ತೋಯಿಸಿ ಹಚ್ಚಿದ್ರೆ ಬರುತ್ತಾ?
ಚೆನ್ನಾಗಾಗತ್ತೆ ತುಪ್ಪದಲ್ಲಿ ದೋಸೆ. ನಾನು ಪ್ರತಿ ವರ್ಷ ರಾಮದೇವ್ರಿಗೆ ಸಮರ್ಪಣೆ ಮಾಡ್ತೀನಿ, ಮೂವತ್ತ್ಮೂರು ಕಟ್ ಮಾಡಿಕೊಡ್ತೀನಿ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ರಾಮದೇವ್ರಿಗೆ ಕೊಡ್ತೀನಿ.
ಹಾಂ ಹಾಂ.
ಆಮೇಲೆ ಇದು ವೆಂಕಪ್ಪನಿಗೆ ಕೊಡ್ತೀನಿ ಬ್ರಹ್ಮೋತ್ಸವದಲ್ಲಿ.
ಹ್ಞೂ
ಚೆನ್ನಾಗಾಗತ್ತೆ ಇದು, ಭಾಳ ಶ್ರೇಷ್ಠ ಇದು. ಈ ಥರ ಆಗತ್ತೆ ಇದು ಬತ್ತಿ.
ಹೀಗೆ.
ಹಾಂ ಇದು ತುಳಸಿ ಕಾಷ್ಟದ ಒಂದು ಬತ್ತಿ.
ಈ ಥರ ನಾನು ಮಾಡಿಟ್ಕೊಂಡಿದ್ದೀನಿ ಬತ್ತಿ. ಹಾಂ, ಆಮೇಲೆ ಇದೇ ಥರ ತುಳಸಿ ಮಂಜರಿ ಅಂತ. ತುಳಸಿ ಮಂಜರಿ ಅಂದ್ರೆ ತುಳಸಿ ಮುಂದೆ ಗೊನೆ ಬಂದಿರ್ತದಲ್ಲ, ಆ ಗೊನೆಯನ್ನು ಮೇಲಿದೆವು ಅದು ಹೂವು ತೆಗೆದು, ಅದು ಇದಕ್ಕಿಂತ ವಿಶೇಷ ತುಳಸಿ ಮಂಜರಿ ಬತ್ತಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದನ್ನು ಇದೇ ಥರನೇ ಮಾಡೋದು.
ಹ್ಞೂ
ಅದು ಹೂ ಅದು ಗೊನೆದು ಇದನ್ನು ತೆಗೆದು ಅದಕ್ಕೂ ಇದೇ ಥರ ಮಾಡಿದ್ರೆ ಅದು ತುಳಸಿ ಮಂಜರಿ ಬತ್ತಿ ಅಂತ ಆಗುತ್ತೆ.
ಅದನ್ನು ಒಂದು ಬೇಕಿದ್ರೆ ಆಮೇಲೆ ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ.
ಹ್ಞೂ, ಈ ಥರ ಮಾಡಿ ಆಗತ್ತೆ. ಈ ಥರ ಮಾಡಿಟ್ಕೊಂಡಿದ್ದೀನಿ ನೋಡಿ ನಾನೀಗ. ಇದು ತುಳಸಿ ಕಾಷ್ಟ ಬತ್ತಿದು.
ಹಾಂ, ಇದು ತುಳಸಿ ಕಾಷ್ಟ ಬತ್ತಿ.
ಹ್ಞೂ, ನಾವು ಇದ್ರ ಇದ್ರದ್ದು ಹತ್ತು ಪಟ್ಟು ಫಲ ಸಿಗತ್ತಂತೆ ನಮಗೆ.
ಹಾಂ ಹಾಂ, ತುಳಸಿ ಶ್ರೇಷ್ಠ ಅಲ್ಲ.
ತುಳಸಿ ಶ್ರೇಷ್ಠ ಅಲ್ಲ. ಇದ್ರ ಇದರಿಂದ ನಾವು ಮಂಗಳಾರತಿ ಮಾಡಿಸಿದ್ರೆ ಮನೆಗೆ ಯೋಗ್ಯ, ಗಂಡಂದ್ರಿಗೆ ಆಯುಷ್ಯ, ಮಕ್ಕಳಿಗೆ ಆಯುಷ್ಯ, ಮನೆಯೆಲ್ಲ ಇದು ಆಗತ್ತೆ, ಅಭಿವೃದ್ಧಿ ಆಗತ್ತೆ, ಮಕ್ಕಳ ಎಜುಕೇಷನ್ಗೆ ಎಲ್ಲದಕ್ಕೂ.
ಹ್ಞೂ ಹ್ಞೂ ಅಭಿವೃದ್ಧಿ ಆಗುತ್ತಾ? ಹ್ಞೂ ಹ್ಞೂ
ಇದು ಒಂದು ಒಂದು ಕಡ್ಡಿ ಅಂದರೆ ಒಂದು ಬಂಗಾರ ಕಡ್ಡಿ ಇದು ಬರುತ್ತಂತಿದು, ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು
ಹಾಂ ಹಾಂ ಹಾಂ. ಅಂದರೆ ಒಂದು ಕ ತುಳಸಿ ಕಾಷ್ಟದ ಒಂದು ಬತ್ತಿ ಬಂಗಾರ ಕಡ್ಡಿ ಸಮಾನ.
ಆ ಸಮಾನ. ಅದ್ರ ಅದಕ್ಕಂತ ನಾವು ಏನು ಮಾಡಬೇಕು, ನಮಗೆ ಬಂಗಾರ ಕಡ್ಡಿ ಅಂತ ಈಗಿನ ಕಾಲದಲ್ಲಿ ಮಾಡ್ಲಿಕ್ಕೆ ಆಗೋಲ್ಲ.
ಹಾಂ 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 ಹಾಂ.
ಹಾಂ, ಅದಕ್ಕಿಂತ ಶ್ರೇಷ್ಠ ಅಂದರೆ ತುಳಸಿ ಕಾಷ್ಟ.
ತುಳಸಿ ಕಾಷ್ಟ.
ಆ ತುಳಸಿ ಕಾಷ್ಟ ಬತ್ತಿ ಮಾಡಿ ನಾವು ನಾಲ್ಕು ತಿಂಗಳ ಚಾತುರ್ಮಾಸ ಅಂದ್ರೆ ನಾನು ಹಚ್ಚೋದು ಪ್ರತಿ ದಿನಾನೂ ಹಚ್ತೀನಿ. ನಮ್ಮ ಯಜಮಾನ್ರಿಗೆ ನಾನು ಪ್ರತಿದಿನಾನು ಮಾಡ್ಕೊಡ್ತೀನಿ, ಅದರಿಂದಲೇ ಪೂಜೆ ಮಾಡ್ತಾರೆ ನಮ್ಮ ಯಜಮಾನರು, ನಾನು ಅದನ್ನೇ ಮಾಡ್ತೀನಿ.
ಹಾಂ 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 ಹಾಂ.
ಆಮೇಲೆ ಬ್ರಹ್ಮೋತ್ಸವಕ್ಕೆ ಮಾಡಿಕೊಡ್ತೀನಿ, ಇಲ್ಲಿ ರಾಮದೇವರಿಗೆ ಪ್ರತಿ ಸಲ ಮಾಡಿಕೊಡ್ತೀನಿ. ಹಿಂಗೆ ಎಲ್ಲೆಲ್ಲಿ ನಾನು ಕ್ಷೇತ್ರಕ್ಕೆ ಹೋಗ್ತೀನಿ, ಎಲ್ಲೆಲ್ಲಿ ನಾನು ಜಾಸ್ತಿ ಮಾಡೋದಿದೆ ಅದನ್ನು ಮಾಡ್ತಿರ್ತೀನಿ.
ಹ್ಞೂ
ನಿಮ್ಗೆ ಆಗಲಿಲ್ಲಪ್ಪ ಅಂದ್ರೆ ಕಡೆಗೆ ಚಾತುರ್ಮಾಸ ನಾಲ್ಕು ತಿಂಗಳರ ನೀವು ಮನೆ ಇದ್ದಂಥ ಗೃಹಿಣಿಯರು ಮಾಡಿ ನಿಮ್ಮ ಗಂಡಂದ್ರಿಗೆ ಕೊಡ್ರಿ, ಎಲ್ಲ ಒಳ್ಳೇದಾಗ್ತದೆ.
ಹ್ಞೂ
ತುಳಸಿ ಕಾಷ್ಟ ಬ ಬತ್ತಿ ಬ ಮಂಗಳಾರತಿ ಬತ್ತಿ ಭಯಂಕರ ವಿಶೇಷವಾಗಿದೆ.
ಹಾಂ. Okay okay guys, thank you. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆಮೇಲೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಈ ಥರನೇ ಹೇಳ್ತಾ ಇರ್ತಾರೆ ಅಮ್ಮ. ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ, ನಿಮಗೂ ನೋಟಿಫಿಕೇಷನ್ ಬರುತ್ತೆ. ಮತ್ತು ಹೇಳ್ಕೊಡ್ತೀಯಲ್ಲ ಈ ಥರ?
ಓಕೆ, ಇನ್ನೂ ಸ ಇನ್ನೂ ಸಾವಿರಾರು ಬತ್ತಿದೆ ನನ್ನ ಹತ್ರ.
ಹಾಂ,
ಶ್ರಾವಣ ಮಾಸದ್ದಿದೆ, ಆಮೇಲೆ ಇಲ್ಲ ಇದೆ, ಒಳ್ಳೆ ಒಳ್ಳೆ ಬತ್ತಿಗಳಿವೆ ಇನ್ನು.
ಎಲ್ಲ ಒಳ್ಳೇದಾಗತ್ತೆ. ಹಾಂ, ದೇವ್ರಿಗೋಸ್ಕರ ಮಾಡೋದು.
ನೀವು ಕಲಿಯೋ ಇಂಟ್ರೆಸ್ಟ್ ಇತ್ತಂದರೆ ನೀವು ನನ್ನ ಮಗನಿಗೆ ಏನಾದರೂ ಮೆಸೇಜ್ ಹಾಕಿ ನಾನು ಹೇಳಿಕೊಡ್ತೀನಿ.
ಹ್ಞೂ ಓಕೆ.
ಕಲಿಯೋರಿದ್ದರೆ ನಂಗೆ ಭಾಳ ಇಂಟ್ರೆಸ್ಟ್ ಹೇಳ್ಕೊಡೋಕ್ಕೆ, ಕಲೀರಿ.
ಹ್ಞೂ, ಎಲ್ಲ ಕಲ್ತ್ಕೊಳ್ಳಿ ಹೇಳ್ತಾರೆ. ಮತ್ತು ನೆಕ್ಸ್ಟು ಇನ್ನೊಂದು ವೀಡಿಯೋ ಜೊತೆಗೆ ಬರ್ತೀನಿ. Okay, bye.